ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನನ್ನ ಯೂಟ್ಯೂಬಿನ ಪ್ರಮುಖ ಉದ್ದೇಶ ಪ್ರತಿಯೊಬ್ಬ ಜನರಿಗೂ ಸಹ ಉಚಿತವಾಗಿ ಕಾನೂನಿನ ಅರಿವು ಮತ್ತು ಜಾಗೃತಿಯನ್ನು ಮೂಡಿಸೋದಾಗಿದೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋಗಳನ್ನ ನೋಡ್ತಿದ್ದಾರೆ ಇತರಿಗೂ ಶೇರ್ ಮಾಡಿ, ಇತರರು ಸಹ ಕಾನೂನಿನ ಬಗ್ಗೆ ಅರಿವು ಮತ್ತು ಜಾಗೃತಿಯನ್ನು ಪಡೆದುಕೊಳ್ಳಿ ಅಂತ ಹೇಳಿ ನಾನು ಇವತ್ತಿನ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋನ ಪ್ರಮುಖವಾದ ಟಾಪಿಕ್ ಯಾವುದಂತ ಹೇಳಿದ್ರೆ legal notice. Legal notice ಅಂದ್ರೇನು, ಲೀಗಲ್ ನೋಟಿಸಲ್ಲಿ ಏನೆಲ್ಲ ಒಳಗೊಂಡಿರ್ತದೆ, ಲೀಗಲ್ ನೋಟಿಸನ್ನು ಪಡೆದುಕೊಳ್ಳೋದು ಎಷ್ಟು ಪ್ರಮುಖ ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾವ ಒಬ್ಬ ವ್ಯಕ್ತಿ ನಿಮ್ಮ ವಿರುದ್ಧ ಯಾವುದಾದರೂ ಒಂದು ಕೇಸನ್ನು ದಾಖಲಿಸುವ ಮುನ್ನ ಒಂದು ಲೀಗಲ್ ನೋಟಿಸನ್ನು ನೀಡೋದು ಪ್ರಮುಖವಾಗಿ ಒಂದು ಮುಖ್ಯವಾದ ಕಾರಣ ಅಂತ ಹೇಳ್ಬೋದು. ಯಾರೋ ಒಬ್ಬ ವ್ಯಕ್ತಿಯು ನಿಮ್ಮ ವಿರುದ್ಧದ ಒಂದು ಕೇಸನ್ನು ಹಾಕ್ತಾ ಇರ್ತಾನೆ. ಕೇಸ್ ಹಾಕೋಕ್ಕಿಂತ ಮುಂಚೆ ನಾನು ನಿನ್ನ ವಿರುದ್ಧ ಈ ರೀತಿಯಾದ ಕೇಸನ್ನು ದಾಖಲು ಮಾಡ್ತಾ ಇದ್ದೀನಿ ಅಂತೇಳಿ ಒಂದು ಲೀಗಲ್ ನೋಟಿಸನ್ನು ಕೊಡ್ತಾರೆ ಸ್ನೇಹಿತರೆ. ಸಿವಿಲ್ ಕೇಸಲ್ಲಾಗಿರ್ಬೋದು, ಕ್ರಿಮಿನಲ್ ಕೇಸಲ್ಲಾಗಿರ್ಬೋದು. ಕ್ರಿಮಿನಲ್ ಕೇಸಲ್ಲಿ ಅಂದರೆ ಚೆಕ್ ಬೌನ್ಸ್ ಪ್ರಕರಣದಲ್ಲಿ ಒಂದು ಲೀಗಲ್ ನೋಟಿಸ್ ಕೊಡೋದನ್ನು ನೋಡ್ಬೋದು. ಇದು ಬೇರೆ ಕ್ರಿಮಿನಲ್ ಪ್ರಕರಣದಲ್ಲಿ ಏನಾದ್ರು FIR ಮಾಡಿಸ್ತೀವಿ ಅಂತ ಹೇಳಿದ್ರೆ ಅದು ಸಪ್ರೇಟ್ ಪ್ರೊಸೀಜರ್ ಇರುತ್ತೆ. ಇದು ಕೇವಲ ಒಂದು ಸಿವಿಲ್ ಪ್ರಕರಣದಲ್ಲಿ ಲೀಗಲ್ ನೋಟಿಸ್ ಯಾವ ರೀತಿ ಬರುತ್ತೆ ಅಥವಾ ಚೆಕ್ ಬೌನ್ಸ್ ಪ್ರಕರಣದಲ್ಲಿ ಒಂದು ಲೀಗಲ್ ನೋಟಿಸ್ ಯಾವ ರೀತಿ ಕೊಡ್ತಾರೆ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಒಂದು ಲೀಗಲ್ ನೋಟಿಸಿನಲ್ಲಿ ಪ್ರಮುಖವಾಗಿ ಸ್ನೇಹಿತರೆ, ಒಂದು ಲೀಗಲ್ ನೋಟಿಸಲ್ಲಿ ಯಾರು ನಿಮಗೆ ನೋಟಿಸನ್ನು ಕೊಡ್ತಾ ಇದ್ದಾರೆ ಅವರ ಸಂಪೂರ್ಣವಾದ ಹೆಸರು ಮತ್ತು ವಿಳಾಸ ಇರುತ್ತೆ. ಮತ್ತು ಯಾರಿಗೆ ನೋಟಿಸನ್ನು ಕಳಿಸ್ತಾ ಇದ್ದಾರೆ ಅವರ ಹೆಸರು, ತಂದೆ ಹೆಸರು, ವಿಳಾಸ, ವಯಸ್ಸು ಎಲ್ಲ ಸಹ ನಮೂದು ಮಾಡಿರ್ತಾರೆ ಸ್ನೇಹಿತರೆ. ನಂತರ ಲೀಗಲ್ ನೋಟಿಸಲ್ಲಿ ನೆಕ್ಸ್ಟ್ ಟಾಪಿಕ್ ಏನಿರುತ್ತೆ ಅಂತ ಹೇಳಿದ್ರೆ ಸಬ್ಜೆಕ್ಟ್ ಇರುತ್ತೆ. ಯಾವ ವಿಷಯವಾಗಿ ನಿಮಗೆ ನೋಟಿಸ್ ಕಳಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳು ಇರುತ್ತೆ ಸ್ನೇಹಿತರೆ. ನಂತರವಾಗಿ ಒಂದು ಲೀಗಲ್ ನೋಟಿಸಲ್ಲಿ ಮೈನ್ ಕಂಟೆಂಟ್ ಇರುತ್ತೆ. ಏನು ಮೈನ್ ಕಂಟೆಂಟ್ ಅಂತ ಹೇಳಿದ್ರೆ, ಯಾರೋ ಒಬ್ಬ ವ್ಯಕ್ತಿಯಿಂದ ನೀವು ಸಾಲವನ್ನು ಪಡ್ಕೊಂಡಿರ್ತಾರೆ ಅಂದ್ಕೊಳ್ಳಿ. ಸಾಲವನ್ನು ಪಡ್ಕೊಂಡ ಮೇಲೆ ನೀವು ಸರಿಯಾದ ಸಮಯದಲ್ಲಿ ಒಂದು ಸಾಲವನ್ನು ಹಿಂತಿರುಗಿ ತಿರುಗಿಸೋದಿಲ್ಲ. ನೀವು ಪ್ರೊನೋಟ್ ಆಂಡಿನ ಪ್ರಮೋಟ್ ಬರ್ಕೊಂಡಿರ್ಬೋದು ಅಥವಾ ಲೋನ್ ಅಗ್ರಿಮೆಂಟ್ ಮಾಡ್ಕೊಂಡಿರ್ಬೋದು. ಆ ಲೋನ್ ಅಗ್ರಿಮೆಂಟ್ ಅಥವಾ ಪ್ರೊನೋಟಿನ ಆಧಾರದ ಮೇಲೆ ಒಂದು ಲೀಗಲ್ ನೋಟಿಸನ್ನು ಕೊಟ್ಟಿರ್ತಾರೆ. ನೀವು ಇಂಥ ದಿನಾಂಕದಂದು ಇಷ್ಟು ಅಮೌಂಟನ್ನು ಪಡ್ಕೊಂಡಿದ್ರಿ, ಈ ದಿನಾಂಕದಂದು ನೀವು ನನಗೆ ರಿಟರ್ನ್ ಕೊಡ್ತೀನಿ ಅಂತ ಹೇಳಿದ್ರಿ, ಬಟ್ ಆದರೆ ದಿನಾಂಕ ಮೀರಿದರೂ ಸಹ ನೀವು ನನಗೆ ಯಾವುದೇ ರೀತಿಯ ಒಂದು ಉತ್ತರನ ಕೊಡ್ತಾ ಇಲ್ಲ. ನಾವು ಹಲವಾರು ಬಾರಿ ಮೌಖಿಕವಾಗಿ ಸಹ ನಿಮ್ಮನ್ನು ಕೇಳಿದ್ದೀನಿ ನನ್ನ ಹಣವನ್ನು ಹಿಂತಿರುಗಿಸಿ ಅಂತ, ಆದರೆ ನೀವು ಯಾವುದೇ ರೀತಿಯಾಗಿ ನನಗೆ ಸ್ಪಂದನೆ ನೀಡ್ತಾ ಇಲ್ಲ. ಹಾಗಾಗಿ ನಾನು ಈ ಲೀಗಲ್ ನೋಟಿಸ್ನ ಕಳಿಸ್ತಾ ಇದ್ದೀನಿ. ಈ ಲೀಗಲ್ ನೋಟಿಸ್ ತಲುಪಿದ ಒಂದು ವಾರದ ಒಳಗೋ ಅಥವಾ 15 ದಿನದ ಒಳಗೋ ಅಥವಾ ಒಂದು ತಿಂಗಳ ಒಳಗೋ ಅವರ ಟೈಮಿಂಗ್ಸ್ ಏನಿರುತ್ತೆ ಅದ್ರ ಪ್ರಕಾರವಾಗಿ ಮೆನ್ಷನ್ ಮಾಡಿರ್ತಾರೆ. ಆ ಟೈಮಿಂಗ್ ಒಳಗಡೆ ಬಂದು ನೀವೇನಿದೆ ಒಂದು ಅಮೌಂಟ್ ಏನಿದೆ ರೀಪೇಮೆಂಟ್ ಮಾಡಿ ನಿಮ್ಮ ಏನು ಡಾಕ್ಯುಮೆಂಟ್ ಇದೆ ವಾಪಸ್ ತಗೊಳ್ಳಿ. ಇಲ್ಲವಾದರೆ ನಾನು ನಿಮ್ಮ ವಿರುದ್ಧ ಒಂದು ಸಿವಿಲ್ ದಾವೆಯನ್ನು ಹೂಡಿ ನಿಮ್ಮ ವಿರುದ್ಧ ಒಂದು ಆ್ಯಕ್ಷನನ್ನು ತಗೋತೀನಿ ಅಂತೇಳಿ ಒಂದು ಮೆನ್ಷನ್ ಮಾಡಿ ಒಂದು ನೋಟಿಸನ್ನು ಕಳಿಸಿರ್ತಾರೆ. ಒಂದು ವೇಳೆ ಕ್ರಿಮಿನಲ್ ಕೇಸ್ ಆಗಿದ್ದರೆ, ಚೆಕ್ ಬೌನ್ಸ್ ಪ್ರಕರಣ ಆಗಿದ್ದರೆ, ಈ ಥರ ನೀವು ದುಡ್ಡಿಸ್ಕೊಂಡಿದ್ರಿ, ಹಣದ ಭದ್ರತೆಗೆ ಚೆಕ್ ಕೊಟ್ಟಿದ್ರಿ, ಈ ಚೆಕ್ಕನ್ನು ಡ್ರಾ ಮಾಡ್ಕೊಳ್ಳಿ, ನಿಮ್ಮ ದುಡ್ಡು ವಾಪಸ್ ನಿಮಗೆ ದುಡ್ಡು ಬರುತ್ತೆ, ನನ್ನ ಅಕೌಂಟಿಂದ ಕಟ್ಟಾಗಿ ನಿಮಗೆ ದುಡ್ಡು ಬರುತ್ತೆ ಅಂತೇಳಿ ಒಂದು ಚೆಕ್ಕನ್ನು ಕೊಟ್ಟಿರ್ತೀರಿ. ಆ ಚೆಕ್ಕನ್ನು ಅವ್ರೇನಿದೆ ನೀವು ಯಾರಿಗೆ ಕೊಟ್ಟಿದ್ದೀರಿ ಅವರು ನೀವು ಚೆಕ್ಕನ್ನು ಪ್ರೆಸೆಂಟ್ ಮಾಡಿ ಬೌನ್ಸ್ ಮಾಡಿರ್ತಾರೆ. ಆ ಖಾತೆಯಲ್ಲಿ ಸಾಕಷ್ಟು ಹಣ ಇಲ್ಲ ಅಂತನೋ ಅಥವಾ ಸ್ಟಾಪ್ ಪೇಮೆಂಟ್ ಮಾಡಿದ್ದಾರೆ ಅಂತವೋ ಅಥವಾ ಅಕೌಂಟ್ ಕ್ಲೋಸ್ ಆಗಿದೆ ಅಂತನೋ ಏನಾರು ಒಂದು ಹಿಂಬರಹದೊಂದಿಗೆ ಒಂದು ಅಕ್ನಾಲಜ್ಮೆಂಟ್ ಕೊಟ್ಟಿರ್ತಾರೆ, ಬ್ಯಾಂಕ್ ಎಂಡಾರ್ಸ್ಮೆಂಟ್ ಕೊಟ್ಟಿರ್ತಾರೆ. ಅದರ ಬೇಸಿಸ್ ಮೇಲೆ ಒಂದು ಲೀಗಲ್ ನೋಟಿಸನ್ನು ಕಳಿಸಿರ್ತಾರೆ. ಈ ಥರ ನನಗೆ ಬೌನ್ಸ್ ಆಗಿದೆ ಚೆಕ್ಕು, ಏನು ಈ ನೋಟಿಸ್ ಕಳಿಸ್ತಾ ಇದ್ದೀರಿ, ಈ ನೋಟಿಸ್ ತಲುಪಿದ 15 ದಿನಗಳ ಒಳಗೆ ನನಗೆ ಉತ್ತರನ ನೀಡಿ ನನ್ನ ಏನಿಗೆ ಹಣ ಕೊಡಬೇಕು, ಹಣನ ಸೆಟ್ಲ್ಮೆಂಟ್ ಮಾಡಿ. ಒಂದು ವೇಳೆ ನೀವು ನನಗೆ ಸೆಟ್ಲ್ಮೆಂಟ್ ಮಾಡಲಿಲ್ಲ ಅಂತೇಳಿದ್ರೆ ನಾನು ನಿಮ್ಮ ವಿರುದ್ಧ ಕಾನೂನಿನ ಕ್ರಮ ಕೈಗೊಳ್ತೀನಿ ಅಂತ ಹೇಳಿ ಒಂದು ನೋಟಿಸನ್ನು ಕಳಿಸಿರ್ತಾರೆ ಸ್ನೇಹಿತರೆ. ಯಾವುದೇ ಒಂದು ಪ್ರಕರಣದ ಮೊದಲನೇ ಹಂತ ಅಂತ ಹೇಳ್ಬೋದು. ಲೀಗಲ್ ನೋಟಿಸ್ ಕಳಿಸೋದು ಫಸ್ಟ್ ಸ್ಟೆಪ್ ಆಗಿರುತ್ತೆ. ಒಂದು ಕೇಸನ್ನು ಹಾಕ್ಬೇಕಾದ್ರೆ ಒಂದು ಮೊದಲನೇ ಹಂತ ಅಂತ ಹೇಳ್ಬೋದು. ಕೆಲವು ಸಂದರ್ಭದಲ್ಲಿ ಲೀಗಲ್ ನೋಟಿಸ್ ಕೊಡದೇನೂ ಸಹ ಕೇಸನ್ನು ಹಾಕ್ಬೋದು, ಕೆಲವೊಂದು ಪ್ರಕರಣಕ್ಕೆ ಒಳಪಟ್ಟಂತೆ. ಆದರೆ ಎಲ್ಲ ಕೇಸ್ಗೂ ಲೀಗಲ್ ನೋಟಿಸ್ ಕೊಡಲೇಬೇಕು ಅನ್ನೋದು ಇಲ್ಲ. ಕೆಲವೊಂದು ಪ್ರಕರಣದಲ್ಲಿ ಮ್ಯಾಂಡೇಟರಿ ಕೊಡಬೇಕಾಗತ್ತೆ. ಒಂದು ವೇಳೆ ಸೆಟ್ಲ್ಮೆಂಟ್ ಆಗೋ ಕೇಸ್ಗಳಾದರೆ ಒಂದು ಲೀಗಲ್ ನೋಟಿಸನ್ನು ಕೊಟ್ಟು, ಆದರೆ ಕೋರ್ಟ್ಗೆ ಹೋಗೋಕ್ಕಿಂತ ಮುಂಚೆನೇ ಒಂದು ಸೆಟ್ಲ್ಮೆಂಟ್ ಆಗೋ ಸಂದರ್ಭವೂ ಸಹ ಇರುತ್ತದೆ. ಹಾಗಾಗಿ ನಿಮ್ಮ ಹೆಸರಿಗೆ ಯಾವುದಾದರೂ ಒಂದು ನೋಟಿಸು ಬಂದಿದ್ದೇ ಆಗಲಿ, ಕೋರ್ಟಿಂದ ಸಮನ್ಸರ ಬರಲಿ ಅಥವಾ lawyer ಮುಖಾಂತರ ಒಂದು ಲೀಗಲ್ ನೋಟಿಸ್ ಆದರೂ ಬರಲಿ, ನೀವು ಅದನ್ನು ಸ್ವೀಕಾರ ಮಾಡಲೇಬೇಕು. ಸ್ವೀಕಾರ ಮಾಡಿ ಆ ಲೀಗಲ್ ನೋಟಿಸಲ್ಲಿ ನಿಮ್ಮ ವಿರುದ್ಧ ಏನು ಆರೋಪಣೆ ಮಾಡಿದ್ದಾರೆ ಅದು ಸತ್ಯನಾ ಸುಳ್ಳ, ಅಥವಾ ನಿಮ್ಮ ಆರೋಪಣೆ ಯಾರು ಲೀಗಲ್ ನೋಟಿಸ್ ಕೊಟ್ಟಿರ್ತಾರೋ ಅವರ ವಿರುದ್ಧ ಏನಿದೆ ಅದ್ರ ಬಗ್ಗೆ ಎಲ್ಲ ನೀವು ಒಬ್ಬ ನುರಿತ ವಕೀಲರನ್ನ ಭೇಟಿ ಮಾಡಿ ನನಗೆ ಈ ಥರ ಲೀಗಲ್ ನೋಟಿಸ್ ಬಂದಿದೆ ಅಥವಾ ನ್ಯಾಯಾಲಯದ ಸಮನ್ಸ್ ಬಂದಿದೆ ಅಂತ ಹೇಳಿ ಅದಕ್ಕೆ ಏನು ಉತ್ತರ ಕೊಡಬೇಕು ಅಂತೆಲ್ಲ ನೀವು ಅವ್ರ ಜೊತೆ ಡಿಸ್ಕಷನ್ ಮಾಡಿ, ನಿಮ್ಮ ಜೊತೆ ಏನಾದರೂ ಒಂದು ಡಾಕ್ಯುಮೆಂಟ್ ಏನಾದರೂ ಇದ್ದರೆ, ನೀವೇನು ತಪ್ಪೇ ಮಾಡಿಲ್ಲ, ಬೇಕು ಅಂತ ಈ ಥರ ನೋಟಿಸ್ ಕಳಿಸಿದ್ದಾರೆ ಅಂತ ಏನಾದ್ರು ಒಂದು ಡಾಕ್ಯುಮೆಂಟ್ ಇದ್ದರೆ ಅದೆಲ್ಲ ಡೀಟೇಲ್ ಆಗಿ ನಿಮ್ಮ ವಕೀಲರಿಗೆ ಒಂದು ಮನವರಿಕೆ ಮಾಡಿಕೊಟ್ಟು ಈ ಥರ ಈ ಥರ ಎಲ್ಲ ಆಗಿದೆ ಅಂತೇಳಿ ಮಾಡಿದ್ರೆ ಒಂದು ರಿಪ್ಲೈ ನೋಟಿಸನ್ನು ಕೊಡಬೇಕಾಗತ್ತೆ. ಒಂದು ವೇಳೆ ನೀವು ಆ ಲೀಗಲ್ ನೋಟಿಸಿಗೆ ಪ್ರತ್ಯುತ್ತರ ನೋಟಿಸನ್ನು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅವರು ನ್ಯಾಯಾಲಯಕ್ಕೆ ಮುಂದಿನ ಆಕ್ಷನ್ ತಗೊಳ್ಳೋದಕ್ಕೋಸ್ಕರ ನ್ಯಾಯಾಲಯ ಒಂದು ಸಿವಿಲ್ ದಾವೆ ಹೂಡ್ಬೋದು ಅಥವಾ ಚೆಕ್ ಬೌನ್ಸ್ ಪ್ರಕರಣ ಆಗಿದ್ರೆ ಕ್ರಿಮಿನಲ್ ದಾವೆ ಹೂಡ್ಬೋದು. ಆ ದಾವೆ ಹೂಡಿದ ನಂತರದಲ್ಲಿ ಅವರು ಮೈನ್ ಕಂಟೆಕ್ಷನ್ ಏನು ತಗೋತಾರೆ ಹೇಳಿ, ಈ ಥರ ನಾನು ನೋಟಿಸ್ ಕೊಟ್ಟಿದ್ದೆ, ನೋಟಿಸ್ ತಗೊಂಡಿದ್ದಾರೆ, ನೋಟಿಸ್ ತಗೊಂಡ್ರೂ ಸಹ ನನಗೆ ಯಾವುದೇ ರೀತಿ ಉತ್ತರ ಕೊಟ್ಟಿಲ್ಲ, ಅವರೇನು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಉತ್ತರ ಕೊಡ್ತಾಯಿದ್ರು, ಅವ್ರು ತಪ್ಪು ಮಾಡಿದ್ದಾರೆ ಹಾಗಾಗಿ ಒಂದು ಉತ್ತರ ಕೊಟ್ಟಿಲ್ಲ ಅಂತೇಳಿ ಅವರು ಒಂದೊಂದು ಗ್ರೌಂಡ್ಸನ್ನು ತಗೋತಾರೆ. ಹಾಗಾಗಿ ಕಡಾಖಂಡಿತವಾಗಿ ಯಾವುದೇ ಪ್ರಕರಣದಲ್ಲಿ ಒಂದು ಲೀಗಲ್ ನೋಟಿಸ್ ಬಂತು ಅಂತ ಹೇಳಿದ್ರೆ, ವಕೀಲರ ಮೊತ್ತ ಬಂತು ಅಂತ ಹೇಳಿದ್ರೆ ನೀವು ಕಡಾಖಂಡಿತವಾಗಿ ಅದನ್ನು ಸ್ವೀಕಾರ ಮಾಡಲೇಬೇಕು. ರೆಫ್ಯೂಸ್ ಮಾಡೋಕ್ಕೆ ಹೋಗಬೇಡಿ ಅಥವಾ ನಾನು ತಿರಸ್ಕಾರ ಮಾಡ್ತೀನಿ ಅಂತ ಹೇಳೋಕ್ಕೆ ಹೋಗಬೇಡಿ. ಆ ಲೀಗಲ್ ನೋಟಿಸನ್ನು ಪಡ್ಕೊಂಡು ನಂತರದಲ್ಲಿ ಆ ಲೀಗಲ್ ನೋಟಿಸ್ಗೆ ಯಾವ ರೀತಿಯಾದ ಉತ್ತರನ ಕೊಡಬೇಕು ಅಂತ ಹೇಳಿ ಸರಿಯಾಗಿ ಉತ್ತರವನ್ನು ಕೊಟ್ಟರೆ ನಿಮ್ಮ ಮುಂದಿನ ದಿನಗಳಲ್ಲಿ ಅವರು ನಿಮ್ಮ ವಿರುದ್ಧ ಕೇಸ್ ಹಾಕಿದ್ರೂ ಸಹ ನಿಮಗೆ ಏನು ರಿಪ್ಲೈ ನೋಟಿಸ್ ಕೊಟ್ಟಿರ್ತೀರೋ ಆ ಇಡೀ ಕೇಸು ಆ ರಿಪ್ಲೈ ನೋಟಿಸ್ ಮೇಲೆ ನಿಂತಿರುತ್ತೆ. ನೀವು ಅವ್ರ ಕೇಸ್ ಹಾಕೋದ್ಮೇಲೆ ನಿಮಗೆ ಸಮನ್ಸ್ ಬರುತ್ತೆ, ಕೋರ್ಟಿಂದ ಸಮನ್ಸ್ ಬಂದ ಮೇಲೆ ಸಮನ್ಸ್ ಬಂದಮೇಲೆ ಆ ಏನು ಒಂದು ದಾವಾಪತ್ರ ವಾದಪತ್ರವನ್ನು ನಾನು ಸಲ್ಲಿಸಿರ್ತಾರೆ, ಆ ದಾವೆಗೆ ನೀವು ಒಂದು ರಿಟರ್ನ್ ಸ್ಟೇಟ್ಮೆಂಟ್ ಅಂತ ಹಾಕಬೇಕಾಗತ್ತೆ. ರಿಟರ್ನ್ ಸ್ಟೇಟ್ಮೆಂಟ್ ಹಾಕಬೇಕಾದ್ರೂ ಸಹ ನೀವೇನು legal notice ಕೊಟ್ಟು ತಗೊಂಡಿರ್ತೀರೋ, ಏನು ರಿಪ್ಲೈ ಕೊಟ್ಟಿರ್ತೀರೋ ಅದರ ಅನುಗುಣವಾಗಿಯೇ ಒಂದು ರಿಪ್ಲೈ, ಒಂದು WS return statement ಸಹ ಹಾಕಬೇಕಾಗುತ್ತೆ. ಇದಿಷ್ಟು ಲೀಗಲ್ ನೋಟಿಸಿನ ಪ್ರಮುಖವಾದ ಒಂದು ಅಂಶಗಳು. ಹಾಗಾಗಿ ನೀವು legal notice ಬಂದಾಗ ಯಾರೂ ಸಹ ರೆಫ್ಯೂಸ್ ಮಾಡದೆ ಪಡ್ಕೊಂಡು ನಿಮ್ಮ ಉತ್ತರ ಏನಿದೆ ಅದನ್ನು ಹೇಳಿ ಅಂತ ಹೇಳ್ತಾ ನಾನು ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವಿಡಿಯೋಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.